Doddaballapura ತಾಲೂಕಿನ ಗೊಲ್ಲಹಳ್ಳಿ ಬಳಿಯ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಘಟನೆ ನಡೆದಿದ್ದು, 9ನೇ ತರಗತಿ ವಿದ್ಯಾರ್ಥಿ ನಾಗಾರ್ಜುನ ಕಳ್ಳಿ ಹಾಲು ಸೇವನೆಯಿಂದ ತೀವ್ರ ಅಸ್ವಸ್ಥಗೊಂಡು ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾನೆ. ಸದ್ಯ ಬಾಲಕನನ್ನು 48 ಗಂಟೆಗಳ ಅಬ್ಸರ್ವೇಷನ್ನಲ್ಲಿ ಇಡಲಾಗಿದ್ದು, ಗಂಟಲು ರಕ್ತ, ಶ್ವಾಸಕೋಶ ಹಾಗೂ ಸಣ್ಣ ಕರುಳಿನಲ್ಲಿ ನಂಜು ಹರಡಿದ್ದು ಬಾಲಕನ ಸ್ಥಿತಿ ಗಂಭೀರವಾಗಿದೆ. ಅಸ್ವಸ್ಥಗೊಂಡಿರುವ ಬಾಲಕ ನಾಗಾರ್ಜುನ ಸಾಮಾಜಿಕ ಹೋರಾಟಗಾರರಾದ ಬಿಆರ್ ಭಾಸ್ಕರ್ ಪ್ರಸಾದ್ ರವರ ತಂಗಿಯ ಮಗ. 4 ದಿನಗಳ ಹಿಂದೆ ವಸತಿ ಶಾಲೆಯ ಭಾಸ್ಕರ್ ಪ್ರಸಾದ್ ರವರಿಗೆ ಫೋನ್ ಕರೆ ಮಾಡಿ ನಾಗಾರ್ಜುನ ಜ್ವರ ಮತ್ತು ಗಂಟಲು ನೋವಿನಿಂದ ನರಳುತ್ತಿದ್ದಾನೆ, ಮನೆಗೆ ಕರೆದುಕೊಂಡು ಹೋಗುವಂತೆ ಹೇಳಿದ್ದರು. ಮನೆಗೆ ಕರೆದುಕೊಂಡು ಬಂದ ನಂತರ ಬಾಲಕನ ಸ್ಥಿತಿ ತೀವ್ರ ಗಂಭೀರವಾಗಿದ್ದು, ತಕ್ಷಣವೇ ಅವರು ಬೆಂಗಳೂರಿನ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ. ಅಸ್ವಸ್ಥಗೊಂಡ ನಾಗಾರ್ಜುನನನ್ನು ಕೇಳಿದಾಗ ಸ್ನೇಹಿತರು ಕಳ್ಳಿ ಹಾಲನ್ನು ಬಲವಂತ ಮಾಡಿ ಕುಡಿಸಿದ್ದಾರೆಂದು ಹೇಳಿದ್ದಾನೆ. ಹಾಸ್ಟೆಲ್ನ ಪುಂಡ ಹುಡುಗರು ನಾಗಾರ್ಜುನನಿಗೆ ದೈಹಿಕ ಮತ್ತು ಮಾನಸಿಕ ಕಿರುಕುಳ ನೀಡುತ್ತಿದ್ದರು. ಇಷ್ಟೇ ಅಲ್ಲದೆ ಖಾಸಗಿ ಭಾಗವನ್ನು ಆತನ ಬಾಯಿಗೆ ಇಟ್ಟು ಕಿರುಕುಳ ನೀಡುತ್ತಿದ್ದರೆಂದು ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣೆಗೆ ದೂರು ನೀಡಲಾಗಿದೆ.
ಈಗ 2ನೇ ತಾರೀಕು ಘಟನೆ ನಡೆದಿದೆ. ಅದು ಆತ ನನ್ನ ತಂಗಿ ಮಗ. ಇಲ್ಲಿ ಮೊರಾರ್ಜಿ ದೇಸಾಯಿ ಏನು ವಸತಿ ಶಾಲೆ ಇದೆಯಲ್ಲ ಬಚ್ಚಳ್ಳಿನಲ್ಲಿ, ಅಲ್ಲಿ ಅವನ್ನ ಓದಿಸ್ತಾ ಇದ್ದ. ಈಗ ಅವನು 9th standard ಅಲ್ಲಿ ಓದ್ತಾ ಇರೋದು. 2ನೇ ತಾರೀಕು ಯಾರೋ ಹುಡುಗರು ಅವನಿಗೆ ಈ ಕಳ್ಳಿ ಹಾಲು ಮತ್ತೆ ಅದೆಂಥದ್ದು ಬೀಜದ್ದು ತೆಗೆದ್ಬಿಟ್ಟು ನೀರಂತೆ ಅದನ್ನ ಕುಡಿಸ್ಬಿಟ್ಟಿದ್ದಾರೆ. ಅದ್ರ ಪರಿಣಾಮ ಏನಾಗಿದೆ, ಅವನಿಗೆ ಲಂಗ್ಸು, ಬ್ಲಡ್ಡು ಮತ್ತೆ ಸ್ಟಮಕ್ಕು, ಗಂಟ್ಲು ಎಲ್ಲೂ ಟೋಟಲ್ ಇಡೀ ದೇಹ ಅವನಿಗೆ ವಿಷ ಆಗಿದೆ. ಅದನ್ನ ನಂಜು ತಗಲಿದೆ, ಅದು ಇನ್ಫೆಕ್ಷನ್, ಕಂಪ್ಲೀಟ್ ಇನ್ಫೆಕ್ಷನ್ ಆಗ್ಬಿಟ್ಟಿದೆ. ಅವ್ರ ಹಾಸ್ಟೆಲ್ನವರು ಒಂದು ಮೊನ್ನೆ 2-3 ದಿವಸ, ಸಾರಿ 4-5 ದಿವಸ ಕೆಳಗಡೆ ನಂಗೆ ಫೋನ್ ಮಾಡಿ, ನಿಮಗೆ ಸ್ವಲ್ಪ ಜ್ವರ ಇದೆ ಕರ್ಕೊಂಡೋಗಿ, ಇಷ್ಟು ಬಿಟ್ರೆ ಮತ್ತೆ ನಾನು ರೀಸನ್ ಹೇಳಿಲ್ಲ, ಜ್ವರ ಇದೆ ಗಂಟಲು ನೋವಿದೆ ಕರ್ಕೊಂಡೋಗಿ. ಕೆಟ್ಟ ಕೆಟ್ಟ ಭಾಷೆನಲ್ಲಿ ಉಪಯೋಗಿಸಿದ್ದಾರೆ, ಅವ್ರನ್ನ ತುಂಬಾ ಹರಾಜ್ ಮಾಡಿದ್ದಾರೆ.
Guruprasad, E news TV, Doddaballapura.